ಸ್ಪರ್ಶ ಬಿಂದು ಡಿಯು, ಈ ಚಿತ್ರ ಕೊಟ್ಟಿದ್ದಾರೆ ಇದರಲ್ಲಿ, ಸ್ಪರ್ಶ ಬಿಂದು ಡಿಯು ಬಿ ಸಿ ಬಾಹುವನ್ನು, ಇದು ಬಿ ಸಿ ಬಾಹುವನ್ನು ಬಿ ಡಿ ಮತ್ತು ಸಿ ಡಿ, ಇದು ಬಿ ಡಿ ಮತ್ತು ಸಿ ಡಿ ಇವುಗಳ ಉದ್ದಗಳು ಕೊಟ್ಟರೆ ಇದ್ರಾಗ ಒಂದು ಎಂಟು ಸೆಂಟಿಮೀಟ್ರ್ ಅಂತ, ಬಿ ಡಿ ಎಂಟು ಸೆಂಟಿಮೀಟರ್, ಸಿ ಡಿ ಆರು ಸೆಂಟಿಮೀಟ್ರ್ ಇದೆ. ಇರುವಂತೆ ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಇರುವ, ಈ ತ್ರಿಜ್ಯ ಎಷ್ಟಂತ, ಇದು ನಾಲ್ಕು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತವು ಎ ಬಿ ಸಿ ತ್ರಿಭುಜ ಎ ಬಿ ಸಿದಲ್ಲಿ ಆವೃತ್ತಗೊಳಿಸಲು ಅಂತಸ್ಥವಾಗಿರುವಂತೆ ರಚನೆ ಮಾಡಲಾಗಿದೆ. ಓಕೆ, ಚಿತ್ರ ಕೊಟ್ಟಿದ್ದಾರೆ. ಎ ಬಿ ಮತ್ತು ಎ ಸಿ, ಎ ಬಿ ಯಾವುದು ಇದು, ಎ ಬಿ ಮತ್ತು ಎ ಸಿಗಳ ಉದ್ದಗಳನ್ನು ನಾವು ಕಂಡುಹಿಡಿಬೇಕು. ಓಕೆ, ಮಾಡೋಣ. ಫಸ್ಟ್ ಇದರಲ್ಲಿ ನಾವು ಗಮನಿಸೋಣ. ಇದು ಡಿ ಅಂತಂದರೆ ಈ ಸ್ಪರ್ಶ ಬಿಂದು ಇ ಅಂತ ತಗೊಳ್ತೀನಿ, ಇದು ಎಫ್ ಅಂತ ತಗೊಳ್ತೀನಿ. ಓಕೆ, ಅನಂತರ ಇದ್ರಾಗ ಹೀಗೆ ರಚನೆ ಮಾಡ್ಕೊಳ್ಳೋಣ. ಇದರಲ್ಲಿ ಕೊಟ್ಟಿರೋ ಹಾಗೆ ಫಸ್ಟ್ ತ್ರಿಜ್ಯಗಳು ರಚನೆ ಮಾಡ್ಕೊಳ್ತೀನಿ. ಓ ಇ, ಇನ್ನೊಂದು ಓ ಎಫ್ ತ್ರಿಜ್ಯ. ಓಕೆ, ಇದ್ರಾಗ ಅಳತೆ ಕೊಟ್ಟಾರ. ಈಗ ಬಿ ಬಾಹ್ಯ ಬಿಂದು ಆಯ್ತು ಅಂತ ತಿಳ್ಕೊ. ಬಿ ಬಾಹ್ಯ ಬಿಂದು ಅಂತಂದ್ರೆ ಇದು ಬಿ ಡಿ ಮತ್ತು ಬಿ ಇ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮನಾಗಿರ್ತವೆ. ಅಂದ್ರೆ ಬಿ ಡಿ ಎಂಟು ಅಂತಂದ್ರೆ ಬಿ ಯು ಸಹ ಎಂಟಾಗಿರುತ್ತೆ. ಹೌ ಹೌದು, ಅದನ್ನೇ ಬರ್ಕೊಳ್ತೀನಿ. ಈಗ ಬಿ ಬಾಹ್ಯ ಬಿಂದು, ಬಿ ಬಾಹ್ಯ ಬಿಂದು ತಗೊಳ್ತೀನಿ. ಬಿ ಬಾಹ್ಯ ಬಿಂದು ಆದಾಗ ಬಿ ಬಾಹ್ಯ ಬಿಂದು ಅಂತಂದ್ರೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು B D is equal to B E, ಇವೆರಡು equal. B D is equal to ಯಾವುದು? ಬಿ ಇ. ಎಷ್ಟು ಅಳತೆಯವು? ಎಂಟು ಸೆಂಟಿಮೀಟರ್. ಇದು ಎಂಟು ಸೆಂಟಿಮೀಟ್ರ್. ಓಕೆ, ಎಷ್ಟು ಬರ್ಕೊಳ್ಳೋ. ನೆಕ್ಸ್ಟ್ ಸಿ ಬಾಹ್ಯ ಬಿಂದು ತೊಗೊಂಡಿವಿ ಅಂತ ತಿಳ್ಕೊ. ಆಗ ಎರಡು ಸ್ಪರ್ಶಕಗಳು, ಒಂದು ಸಿ ಡಿ ಇದೆ, ಇನ್ನೊಂದು ಸಿ ಎಫ್, ಇವೆರಡು ಸಮನಾಗಿರ್ತವೆ. ಅಂದರೆ ಸಿ ಡಿ ಆರ್ ಅಂತಂದ್ರೆ ಸಿ ಎಫ್ ಸಹ ಆರು ಸೆಂಟಿಮೀಟ್ರ್ ಆಗಿರುತ್ತೆ. ಅದಕ್ಕೆ ಸಿ ಬಾಹ್ಯ ಬಿಂದು, ಸಿ ಬಾಹ್ಯ ಬಿಂದು ತೊಗೊಂಡೆ ಅಂತಂದ್ರೆ ಸಿ ಬಾಹ್ಯ ಬಿಂದು ಆದಾಗ ಸಿ ಬಾಹ್ಯ ಬಿಂದು ಇತ್ತಂದರೆ C D is equal to C F, ಇವೆರಡು ಸ್ಪರ್ಶಕಗಳು ಸಮ. C D is equal to C F ಎಷ್ಟು ಸೆಂಟಿಮೀಟರ್? ಇದು ಆರ್ ಅಂದರೆ ಇದನ್ನು ಆರೇ ಇರಬೇಕು, ಎರಡು ಆರು ಸೆಂಟಿಮೀಟರ್ ಆಗಿರ್ತವೆ. ಓಕೆ, ಈಗ ಎ ಬಾಹ್ಯ ಬಿಂದು ಇತ್ತಂದರೆ ಇದರ ಅಳತೆ ಕೊಟ್ಟಿಲ್ಲಲ್ಲ, ಅದಕ್ಕೆ ನಾನು ಇದನ್ನು ಎಕ್ಸ್ ಅಂತ ತೊಗೊಳ್ತೀನಿ. ಅಂದರೆ ಎ ಎಫ್ ಎಕ್ಸ್ ಆಯ್ತಂದರೆ ಎ ಯು ಸಹ ಎಕ್ಸ್ ಎ ಆಗಿರುತ್ತೆ. ಓಕೆ, ಈಗ ಎ ಬಾಹ್ಯ ಬಿಂದು ಅಂತ ತಗೊಳ್ತೀನಿ. ಈಗ ಎ ಬಾಹ್ಯ ಬಿಂದು, ಎ ಬಾಹ್ಯ ಬಿಂದು ತೊಗೊಂಡಿವಿ ಅಂದರೆ ಎ ಬಾಹ್ಯ ಬಿಂದು ಇತ್ತಂದರೆ ಯಾವುದು? A E is equal to A F, A E is equal to A F, ಇವು ಈಕ್ವಲ್ ಇರ್ತಾವೆ. ನಾವು ಎಕ್ಸ್ ಅಂತ ತೊಗೊಂಡಿವಿ, ನಾವು ಎಕ್ಸ್ ಸೆಂಟಿಮೀಟ್ರ್ ಅಂತ ತೊಗೊಳ್ಳೋಣ. ಓಕೆ, ನೆಕ್ಸ್ಟ್ ಇದರಲ್ಲಿ ಒಂದು ತ್ರಿಭುಜ ರಚನೆ ಮಾಡ್ಕೊಳ್ತೇನೆ. ಇದಕ್ಕೆ ಇದನ್ನು ಒ ಬಿ ಸೇರಿಸ್ಕೊಂಡು ಬಿಡೋಣ. ಒ ಬಿ ಆಮೇಲೆ ಒ ಸಿ ಸೇರಿಸ್ಕೊಂಡು ಬಿಡ್ತೀನಿ. ನಂತರ ಇದು ಎ ಒನು ಸೇರಿಸ್ಕೊಂಡು ಬಿಡೋಣ ಇದಕ್ಕೆ. ಓಕೆ, ಈ ರೀತಿಯಲ್ಲಿ ಜಾಯಿನ್ ಮಾಡಿ. ಈಗ ಗಮನಿಸಿ, ಒಂದೊಂದು ತ್ರಿಭುಜ ತಗೊಳ್ತೀನಿ ಫಸ್ಟ್, ಅವುಗಳ ವಿಸ್ತೀರ್ಣ ಕಂಡುಹಿಡ್ಕೊಂಡು ಬಿಡ್ತೀನಿ. ಯಾವುದಂತಂದ್ರೆ ಫಸ್ಟ್ ಒ ಬಿ ಸಿ ವಿಸ್ತೀರ್ಣ ಕಂಡುಹಿಡಿಯೋಣ. ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಪಾದ ಇಂಟು ಎತ್ತರ ಗೊತ್ತಲ್ಲ, ಒನ್ ಬೈ ಟು ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನು? ಒನ್ ಬೈ ಟು ಪಾದ ಇಂಟು ಎತ್ತರ. ಇಲ್ಲಿ ಪಾದನೂ ಗೊತ್ತು, ಎತ್ತರನೂ ಗೊತ್ತು, ಸರಿನಾ? ಈಗ ಫಸ್ಟ್ ತ್ರಿಭುಜ ಒ ಬಿ ಸಿ ಇದ್ರ ವಿಸ್ತೀರ್ಣ ತಗೊಳ್ತೀನಿ. ಆ ವಿಸ್ತೀರ್ಣ ಎದರದು? ತ್ರಿಭುಜ O B C, O B C ಇದ್ರ ವಿಸ್ತೀರ್ಣ ಒನ್ ಬೈ ಟು ಪಾದ ಯಾವುದು? ಸಿ ಬಿ, ಬಿ ಸಿ ಪಾದ, ಪಾದ ಬಿ ಸಿ ಬರೀಲ್ಲ ಅದನ್ನು, ಬಿ ಸಿ ಇಂಟು ಎತ್ತರ ಯಾವುದು? O D, O D. Next ನೋಡಿ, is equal to ಇದು one by two B C ಅಂದರೆ ಎಷ್ಟಾಗತ್ತೆ? ಆರು ಪ್ಲಸ್ ಎಂಟು ಅಂತಂದರೆ ಹದಿನಾಲ್ಕು ಆಯ್ತಲ್ಲ, ಇದು ಹದಿನಾಲ್ಕು. ಓ ಡಿ ಅಂತಂದರೆ ಎಷ್ಟು? ನಾಲ್ಕು. ಇದು ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎಷ್ಟಾಯ್ತು ಇದು? ಹದಿನಾಲ್ಕು ಎರಡಲೇ ಇಪ್ಪತ್ತೆಂಟು ಸೆಂ ಚದರ ಸೆಂಟಿಮೀಟ್ರ್. ವಿಸ್ತೀರ್ಣ ಅಂತಂದರೆ ಅದು ಚದರ ಸೆಂಟಿಮೀಟ್ರ್ನಲ್ಲಿ ಇರಬೇಕು. ಓಕೆ, ಇನ್ನೊಂದು ತ್ರಿಭುಜ ತಗೊಳ್ತೇನೆ. ಇನ್ನೊಂದು ತ್ರಿಭುಜ ಇದು ತಗೊಳ್ಳ, ಎ ಒ ಬಿ. ಈ ತ್ರಿಭುಜ ತ್ರಿಭುಜ ಎ ಒ ಬಿ ನೋಡಿ, ತ್ರಿಭುಜ ಇದ್ರ ವಿಸ್ತೀರ್ಣ ಕಂಡಿಡ. ಎ ಒ ಬಿ ವಿಸ್ತೀರ್ಣ ತ್ರಿಭುಜ ಎ ಒ ಬಿ ಇದ್ರ ವಿಸ್ತೀರ್ಣ ತಗೊಳ್ತೀನಿ. ಇದು ಸಹ ಒನ್ ಬೈ ಟು ಪಾದ ಇಂಟು ಎತ್ತರ. ಇದರ ಪಾದ ಎ ಬಿ ಆಗತ್ತೆ. ಎ ಬಿ ಪಾದ ಇಂಟು ಎತ್ತರ ಒ ಇ, ಇದು ಸಹ ನಾಲ್ಕಲ್ಲ, ಯಾಕಂದರೆ ಇದು ತ್ರಿಜ್ಯನೇ, ಇದು ಇದು ಸಹ ನಾಲ್ಕು ಸೆಂಟಿಮೀಟ್ರ್ ಇರುತ್ತೆ. ಅಂದರೆ ಒ ಇ, ಒ ಇ ಬೆಲೆ ಆದೇಶ ಮಾಡೋಣ. Is equal to ಇದು one by two A B ಅಂದರೆ ಎಷ್ಟು ಅಂತಂದೀವಿ ನಾವು? ಎಂಟು ಪ್ಲಸ್ ಎಕ್ಸ್. ಎಷ್ಟಿದು? ಎಂಟು ಪ್ಲಸ್ ಎಕ್ಸ್. ಒ ಇ ಅಂದರೆ ಎಷ್ಟು? ನಾಲ್ಕು ಅಂತ ಹೇಳಿದ್ದೀವಿ. ಇದು ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎಷ್ಟು ಉಳಿತು? Two into eight plus X ಎಷ್ಟು ಚದರ ಸೆಂಟಿಮೀಟ್ರ್. ವಿಸ್ತೀರ್ಣ ಅಂದರೆ ಚದರ ಸೆಂಟಿಮೀಟ್ರ್ನಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ತ್ರಿಭುಜ, ಯಾವ ತ್ರಿಭುಜ? ಈ ಕಡೆಗೆ A O C, A O C ತ್ರಿಭುಜ, ಇದ್ರ ವಿಸ್ತೀರ್ಣ ತ್ರಿಭುಜ ಎ ಒ ಸಿ ಇದ್ರ ವಿಸ್ತೀರ್ಣ ಇದನ್ನು ಒನ್ ಬೈ ಟು ಪಾದ ಇಂಟು ಎತ್ತರ. ಪಾದ ಯಾವುದು ಇದ್ರಾಗ? ಎ ಸಿ. ಎತ್ತರ ಯಾವುದು? O F. O F O F ಅಳತೆ ಎಷ್ಟು? ಓ ಎಫ್ ಏನಿದು? ತ್ರಿಜ್ಯ. ತ್ರಿಜ್ಯ ಎಷ್ಟು ಅಂತ ಹೇಳಿದ್ರೆ ನಾಲ್ಕು ಸೆಂಟಿಮೀಟರ್. ಓಕೆ, ಬೆಲೆನ ಆದೇಶ ಮಾಡೋಣ. ಇದು one by two A C ಅಂತಂದರೆ ಎಷ್ಟು? Six plus X, six plus X, ಆರು ಪ್ಲಸ್ ಎಕ್ಸ್. ಆಮೇಲೆ ಓ ಎಫ್, ಓ ಎಫ್ ಅಂದರೆ ಎಷ್ಟು? ನಾಲ್ಕು. ಮತ್ತು ಛೇದ ಹೋಗುತ್ತಿದೆ, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು ಭಾಗ ಮಾಡಿದ್ದೀವಿ. ಎಷ್ಟಾಯಿತು? Two into six plus X ಇಷ್ಟು ಚದರ ಸೆಂಟಿಮೀಟ್ರ್ ಅಂತ ಬರ್ತೀವಿ. ಸರಿನಾ? ಇವು ಮೂರು ತ್ರಿಭುಜ ಏನೋ ಇವು ಒಳಗಿರುವಂಥ ಮೂರು ತ್ರಿಭುಜದ ವಿಸ್ತೀರ್ಣ ಕಂಡಿಡ್ಕೊಂಡಿವಿ. ಈಗ ನೋಡಿ, ಈ ಮೂರು ತ್ರಿಭುಜದ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣಕ್ಕೆ ಈಕ್ವಲ್ ಇರುತ್ತೆ. ಯಾಕಂದ್ರೆ ಆ ಮೂರು ತ್ರಿಭುಜಗಳು ಅದರಲ್ಲೇ ಒಳಗೊಂಡವಲ್ಲ. ಅಂದರೆ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ is equal to ಇವು ಮೂರು ತ್ರಿಭುಜಗಳ ವಿಸ್ತೀರ್ಣಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ ಗೊತ್ತು. ಈಗ ತ್ರಿಭುಜ ಹೀಗೆ ಕೊಟ್ಟಾಗ ನಾವು ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ಒಂಬತ್ತನೇ ತರಗತಿಯಲ್ಲಿ ಕಲ್ತೀವಿ. ತ್ರಿಭುಜದ ವಿಸ್ತೀರ್ಣ, ಅಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದರೆ ನಾವು ಯಾವುದು ಹೆರಾನ್ ಸೂತ್ರವನ್ನು ಯೂಸ್ ಮಾಡ್ಕೊಂಡಿವಿ ಗೊತ್ತು. ಆ ಹೆರಾನ್ ಸೂತ್ರವನ್ನು ಇಲ್ಲಿ ಯೂಸ್ ಮಾಡಬೇಕು. ಇದು ತ್ರಿಭುಜ ಹೇಗಾಗಿಬಿಡುತ್ತೆ? ಇದು ತ್ರಿಭುಜ ಈ ಟೈಪ್ ಆಗುತ್ತಲ್ಲ, ತ್ರಿಭುಜ ಎ ಟೈಪ್ ಆಯ್ತಿದು. ಎ ಬಿ ಸಿ ಅಂತ ತಗೊಂಡ್ವಿ ಅಂದರೆ ಅಳತೆ ಹೆಂಗೆ ಕೊಟ್ಟಿದ್ದಾರೆ ನೋಡಿ. ಬಿ ಸಿ ಅಳತೆ ಎಷ್ಟು? ಹದಿನಾಲ್ಕು ಐತಿ ಇದು, ಹದಿನಾಲ್ಕು ಒಂದು ಬಾಹುವಿನ ಅಳತೆ. ಇನ್ನೊಂದು ಎ ಬಿ ಎಷ್ಟಾಗತ್ತೆ? ಇದ್ರಾಗ ಎ ಬಿ ಎಷ್ಟು ಅಂತ ಹೇಳಿದೀವಿ ನಾವು? Eight plus X, eight plus X. A C ಎಷ್ಟಾಗತ್ತೆ? ಸಿಕ್ಸ್ ಪ್ಲಸ್ ಎಕ್ಸ್ ಅಂತಾಗತ್ತೆ, ಹೌದಾ? ಹೆರಾನ್ ಫಾರ್ಮುಲಾ ಯೂಸ್ ಮಾಡಬೇಕು ಅಂತಂದ್ರೆ ಅಲ್ಲಿ ಎಸ್ ಅಂತ ಒಂದು ಕಂಡುಹಿಡಿತೀವಿ. ಎಸ್ ಕಂಡುಹಿಡಿಬೇಕಾದ್ರೆ ಏನಂತ ಫಾರ್ಮುಲಾ ಹಾಕಿವಿ ನಾವು? A plus B plus C divided by two, ಅದರ ಅರ್ಧ. ಇಲ್ಲಿ ಎ ಅಂತಂದ್ರೆ ಒಂದು ಬಾಹುವಿನ ಅಳತೆ, ಬಿ ಅಂದರೆ ಎರಡನೇ ಬಾಹುವಿನ ಅಳತೆ, ಸಿ ಅಂದರೆ ಮೂರನೇ ಬಾಹುವಿನ ಅಳತೆ. ಓಕೆ, ಅದನ್ನೇ ಇಲ್ಲಿ ಬರಿತೀನಿ. ಇಲ್ಲಿ ಇದ್ರಾಗ ಈ ತ್ರಿಭುಜ ಎ ಬಿ ಸಿಯಲ್ಲಿ ಎ ಅಂದ್ರೆ ಎ ಸ್ಮಾಲ್ ಎ ಅಂತ ಬರ್ಕೊಳ್ತೀನಿ, ಅಂದರೆ ಒಂದು ಬಾಹುವಿನ ಅಳತೆ ಅದು. ಯಾವುದು ಇದೇನು ತೊಗೊಂಡ್ಬಿಡ್ಲ? ಎ ಅಂತಂದರೆ ಹದಿನಾಲ್ಕು ಸೆಂಟಿಮೀಟರ್. ಆಮೇಲೆ ಬಿ ತಗೊಳ್ತೀನಿ, ಬಿ ಅಂದರೆ ಇನ್ನೊಂದು ಬಾಹು ಏಟ್ ಪ್ಲಸ್ ಎಕ್ಸ್ ಅಂತ ಬರೀಲಿ, ಇದು ಇಷ್ಟು ಸೆಂಟಿಮೀಟರ್.
ಸಿ ಅಂತಂದ್ರೆ ಈ ಕಡೆ ಬರಲ್ಲ, ಇದನ್ನು ಇನ್ನೊಂದು ಬಾಹುವಿನ ಅಳತೆ ಯಾವುದು? Six plus x centimetre. Okay, A B C ಅಂತ ಬರ್ದೀವಿ. ನೆಕ್ಸ್ಟ್ ಎಸ್ ಕಂಡುಹಿಡಿಬೇಕು ಅಂದ್ರೆ ಫಾರ್ಮುಲಾ ಏನು ಹಾಕಿವಿ ನಾವು? A plus B plus C divided by two ಅಂತದೆ ಗೊತ್ತು. ಇದ್ರ ಪ್ರಕಾರ ನೋಡಿ, S is equal to A ಅಂದರೆ ಎಷ್ಟು? ಹದಿನಾಲ್ಕು ಅಂತ ಹಾಕಿದ್ದೀವಿ. ಬಿ ಅಂದರೆ ಎಷ್ಟು? Eight plus x, eight plus x plus C ಅಂದರೆ ಎಷ್ಟಿದೆ? Six plus x divided by two. Okay, ಇದನ್ನೇ ಸಿಂಪ್ಲಿಫೈ ಮಾಡ್ತೀನಿ ನೋಡಿ. ಕೂಡ್ಸ್ಕೊಂಡು ಬಿಡೋಣ. ಹದಿನಾಲ್ಕು ಎಂಟು ಆರು ಎಷ್ಟಾಯಿತು? ಹದಿನಾಲ್ಕು ಎಂಟು ಆರು ಇಪ್ಪತ್ತೆಂಟು ಆಗುತ್ತಲ್ಲ. ಹ್ಞೂ, ಇಪ್ಪತ್ತೆಂಟು ಪ್ಲಸ್ ಇದೊಂದು ಎಕ್ಸ್ ಇದೊಂದು x, two x divided by two ಇದೆ. ಇದರಲ್ಲಿ ಎರಡು ಕಾಮನ್ ಆಗುತ್ತಾ? ಓಕೆ, ಎರಡು ಕಾಮನ್ ಅಂದ್ರೆ ಇಲ್ಲಿ ಹದಿನಾಲ್ಕು ಉಳೀತು, ಎರಡು ಹದಿನಾಲ್ಕು ಇಪ್ಪತ್ತೆಂಟು ಪ್ಲಸ್ ಇದು ಎರಡು ಕಾಮನ್ ತೊಗೊಂಡಿನಿ, ಎಕ್ಸ್ ಉಳೀತು, ಡಿವೈಡೆಡ್ ಬೈ ಟೂ ಟು. ಎರಡು ಎರಡು ಛೇದ ಮಾಡಿದ್ದೀವಿ, ಭಾಗ ಮಾಡಿದ್ದೀವಿ. ಎಷ್ಟು ಉಳೀತಿದು? ಎಸ್ ಅಂದರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಅಂತ. ಇದೇನಿದು? ಎಸ್. ಓಕೆ, ಎ ಗೊತ್ತಾಯಿತು, ಬಿ ಗೊತ್ತಾಯಿತು, ಸಿ ಗೊತ್ತಾಯಿತು. ಎಸ್ ಅಂತಂದ್ರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಅಂತ ಗೊತ್ತಾಯಿತು. ಈಗ ಹೆರಾನು ಫಾರ್ಮುಲಾ ಯೂಸ್ ಮಾಡೋಣ. ವಿಸ್ತೀರ್ಣ ತ್ರಿಭುಜ A B C is equal to Heron formula ಏನಿದೆ? Whole square root of S into S minus A into S minus B into S minus C ಅಂಥೇಳಿ ಅದ. ಓಕೆ, ಎಸ್ ವ್ಯಾಲ್ಯೂ ಎಷ್ಟಂತ ಹೇಳಿ ನಾವು ಇದರಲ್ಲಿ ಎಸ್ ವ್ಯಾಲ್ಯೂ ಎಷ್ಟು ಹೇಳಿದ್ದೀವಿ? ಹದಿನಾಲ್ಕು ಪ್ಲಸ್ ಎಕ್ಸ್ ಬೆಲೆನ ಆದೇಶ ಮಾಡೋಣ. ಎಸ್ ಅಂತಂದರೆ ಎಷ್ಟು? ಹದಿನಾಲ್ಕು ಪ್ಲಸ್ ಎಕ್ಸ್. ಓಕೆ, ಮತ್ತಿಲ್ಲಿ ಎಸ್ ಅಂತಂದ್ರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಅಂತ ಹಾಕಬೇಕು. ಮೈನಸ್ ಎ ಅಂದರೆ ಎಷ್ಟು ಹೇಳಿವಿ ನಾವು? ಹದಿನಾಲ್ಕು. ಎ ಅಂತಂದರೆ ಹದಿನಾಲ್ಕು. ಓಕೆ, ನೆಕ್ಸ್ಟ್ ಮತ್ತೆ ಎಸ್ ಅಂತಂದ್ರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಅಂತ ಹಾಕಿದ್ದೀವಿ, ಹದಿನಾಲ್ಕು ಪ್ಲಸ್ ಎಕ್ಸ್ ಮೈನಸ್ ಬಿ ಅಂದರೆ ಎಷ್ಟು ಹೇಳಿವಿ? ಏಟ್ ಪ್ಲಸ್ ಎಕ್ಸ್, ಅದು ಮೈನಸ್ ಏಟ್, ಇದು ಪ್ಲಸ್ ಮೈನಸ್ ಅಂದರೆ ಇದು ಮೈನಸ್ ಎಕ್ಸ್. ಓಕೆ, ಮತ್ತು ಎಸ್ ಅಂತಂದ್ರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಮೈನಸ್ ಸಿ ಅಂದರೆ ಎಷ್ಟು ಹೇಳಿವಿ? ಹದಿನಾರು ಪ್ಲಸ್ ಎಕ್ಸ್. ಮೈನಸ್ ಮಾಡಾಕತ್ತೀವಿ ಅಂದರೆ ಇದನ್ನು ಮೈನಸ್ ಆಯಿತು, ಇದನ್ನು ಮೈನಸ್ ಆಯಿತು. ಓಕೆ, ಯಾಕಂದ್ರೆ ಮೈನಸ್ ಅದಲ್ಲ, ಮೈನಸ್ ಅದು ಪ್ಲಸ್ ಅಂದ್ರೆ ಮೈನಸ್ ಆಗಿಬಿಡುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇದನ್ನು ಸಿಂಪ್ಲಿಫೈ ಮಾಡಿದರೆ ಇದು ಹದಿನಾಲ್ಕು ಪ್ಲಸ್ ಎಕ್ಸ್ಗೆ ಹದಿನಾಲ್ಕು ಪ್ಲಸ್ ಎಕ್ಸ್, ಪ್ಲಸ್ ಹದಿನಾಲ್ಕು ಮೈನಸ್ ಹದಿನಾಲ್ಕು ಕ್ಯಾನ್ಸಲ್, ಇಲ್ಲಿ ಎಕ್ಸ್ ಉಳೀತು. ಆಮೇಲೆ plus x minus x cancel, ಹದಿನಾಲ್ಕರಾಗ ಎಂಟು ಕಳಿ ಎಷ್ಟಾಯಿತು? ಆರು ಉಳೀತು. ಇಲ್ಲಿ plus x minus x cancel, ಹದಿನಾಲ್ಕರಾಗ ಆರು ಕಳಿ ಎಂಟಾಯಿತು. ಓಕೆ, ಇದು ಇಷ್ಟು. ಗುಣಾಕಾರ ಮಾಡಿಬಿಟ್ರೆ ಆರೆಂಟ್ಲೆ ನಲವತ್ತೆಂಟು ಎಕ್ಸ್ ಆಗುತ್ತೆ. ಓಕೆ, ಇದು ಸಿಂಪ್ಲಿಫೈ ಮಾಡ್ತೀನಿ. ಹದಿನಾಲ್ಕು ಪ್ಲಸ್ ಎಕ್ಸ್ ನಲವತ್ತೆಂಟು ಎಕ್ಸ್ನ ಹೀಗೆ ಬರಿಬೋದು, ಹದಿನಾರು ಮೂರಲೆ ನಲವತ್ತೆಂಟು ಇಂಟು ಎಕ್ಸ್, ಯಾಕಂದ್ರೆ ಹದಿನಾರು ಒಂದು ವರ್ಗ ಸಂಖ್ಯೆ. ಓಕೆ, ಈಗ ಹದಿನಾರು ವರ್ಗಮೂಲ ತೆಗೆದ್ರೆ ನಾಲ್ಕು ಉಳೀತು. ನೆಕ್ಸ್ಟ್ ಏನು ಉಳೀತು ಇಲ್ಲಿ? ಹದಿನಾಲ್ಕು plus x into three x ಅಂತ ಉಳೀತು. ಓಕೆ, ಇಷ್ಟು. ಇದು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ. ಈ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣದಲ್ಲಿ ಮೂರು ವಿಸ್ತೀರ್ಣಗಳು ಕೂಡಿರ್ತಾವ ಅಂತ ಹೇಳಿದೀವಲ್ಲ, ಯಾವುದು ಮೂರು ತ್ರಿಭುಜದ ವಿಸ್ತೀರ್ಣ ಯಾವುದು? ಒ ಬಿ ಸಿ ಇದು, ಆಮೇಲೆ ಒ ಬಿ ಎ, ಆಮೇಲೆ ಒ ಎ ಸಿ. ಇವು ಮೂರು ತ್ರಿಭುಜದ ವಿಸ್ತೀರ್ಣಗಳನ್ನು ನಾವು ಕಂಡುಹಿಡ್ದೀವಿ. ಅದು ಏನಂತಂದ್ರೆ ಈ ತ್ರಿಭುಜದ ವಿಸ್ತೀರ್ಣಕ್ಕೆ ಈಕ್ವಲ್ ಆಗುತ್ತೆ. ಓಕೆ, ಅಂದರೆ ಹೇಗೆ ಬರೆಯೋಣ? ಇದಕ್ಕೆ ಈಕ್ವಲ್, ಇದಕ್ಕೆ ಅಂದರೆ ನೋಡಿ ಕೇರ್ಫುಲ್ಲಾಗಿ ನೋಡಿ ಇದನ್ನು. ಇದಕ್ಕೆ ಅಂದರೆ ಇದು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ, ಇದು ಕಂಪ್ಲೀಟ್ ದೊಡ್ಡದು. ಇದಕ್ಕೆ ಫೋರ್ ಇಂಟು ಇದು four into square root of fourteen plus x into three x, ಇದು is equal to ತ್ರಿಭುಜದ ಮೂರು ತ್ರಿಭುಜ ಕಂಡುಹಿಡ್ದಿದ್ವಲ್ಲ ನಾವು, ಅವುಗಳ ವಿಸ್ತೀರ್ಣ ಯಾವ್ಯಾವ? ಮೊದಲನೇದು ನೋಡಿ, ಇದ್ರದ್ದು two into eight plus x ಬಂದಲ್ಲ, ಅದನ್ನೇ ಬರೀತೀನಿ, two into eight plus x plus ಇನ್ನೊಂದು ತ್ರಿಭುಜ two into six plus x, two into six plus x plus ಇನ್ನೊಂದು ತ್ರಿಭುಜ ಇದೊಂದು twenty eight into twenty eight twenty eight ಮೂರು ಬರ್ದಿನಲ್ಲ, ಒಂದು two into eight plus x, two into six plus x, ಇನ್ನೊಂದು ಟ್ವೆಂಟಿ ಏಯ್ಟ್. ಓಕೆ, ಇದನ್ನು ಆ್ಯಸ್ it is same ಬರೀತೀನಿ. ಫೋರ್ ಫೋರ್ ನೋಡಿ, ಇದು four square root of fourteen plus x into three x. Okay, next ಇದನ್ನು ಸಿಂಪ್ಲಿಫೈ ಮಾಡಿದರೆ ಎಷ್ಟಾಗುತ್ತೆ? ಎರಡು ಗುಣಾಕಾರ ಮಾಡಿಬಿಡೋಣ. ಟೂ ಇಂಟು ಏಯ್ಟ್, ಎರಡು ಎಂಟ್ಲೆ ಹದಿನಾರು ಐದು ಪ್ಲಸ್ ಇದು ಎರಡು ಎಕ್ಸ್ ಪ್ಲಸ್ ಎರಡಾರಲೆ ಹನ್ನೆರಡು ಪ್ಲಸ್ ಎರಡು ಎಕ್ಸ್ ಪ್ಲಸ್ ಇದು ಟ್ವೆಂಟಿ ಏಯ್ಟ್. ಓಕೆ, ಇದು ಆ್ಯಸ್ it is same ಬರಿತೀನಿ. ಫೋರ್ ಇಂಟು ಇದು ಫೋರ್ಟೀನ್ ಪ್ಲಸ್ ಎಕ್ಸ್ ಇಂಟು ಇದು three x is equal to ಎಷ್ಟಾಗತ್ತೆ ನೋಡು. ಹದಿನಾರು ಹನ್ನೆರಡು ಇಪ್ಪತ್ತೆಂಟು, ಹದಿನಾರು ಹನ್ನೆರಡು ಇಪ್ಪತ್ತೆಂಟು ಕೂಡಿಸ್ಕೊಂಡು ಬಿಡೋಣ. ಎಷ್ಟಾಯಿತು? ಎಂಟು ಹದಿನಾರು ಆಯ್ತಾ? ಎರಡು ಮೂರು ನಾಲ್ಕು ಐದು ಐವತ್ತಾರು, ಐವತ್ತಾರು plus two x two x four x. Okay, next ನಾಲ್ಕು ಕಾಮನ್ ಬರುತ್ತೆ ಅದರಲ್ಲಿ. ಇದು ಫೋರ್ ಇಂಟು ಇದು fourteen plus x into three x, ಸ್ವಲ್ಪ ಕ್ಯಾಲ್ಕುಲೇಷನ್ ಜಾಸ್ತಿ ಇದೆ ಇದರಲ್ಲಿ. Is equal to ಇದು ನಾಲ್ಕು ಕಾಮನ್ ಬರುತ್ತೆ ನೋಡು. ನಾಲ್ಕು ಕಾಮನ್ ಅಂತಂದರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೇ ಹದಿನಾರು, ಹದಿನಾಲ್ಕು ಆಯ್ತು ಇದು. ಪ್ಲಸ್ ಇದು ಎಕ್ಸ್ ಉಳೀತು. ಓಕೆ, ಇದು ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿಬಿಡುತ್ತೆ. ಉಳಿದದ್ದೇನಿದರಲ್ಲಿ square root of fourteen plus x into three x is equal to ಇಲ್ಲಿ ಫೋರ್ಟೀನ್ ಪ್ಲಸ್ ಎಕ್ಸ್. ಓಕೆ, ಈಗ ಎರಡೂ ಕಡೆಗೆ ವರ್ಗ ಮಾಡಿಬಿಡೋಣ. ಎರಡೂ ಕಡೆಗೆ ವರ್ಗ ಮಾಡಲಾಗಿ ವರ್ಗ ಮಾಡಿಬಿಡೋಣ. ಎರಡೂ ಕಡೆ ಎರಡೂ ಕಡೆ ವರ್ಗ ಮಾಡಲಾಗಿ ಎರಡೂ ಕಡೆಗೆ ವರ್ಗ ಮಾಡಿಬಿಡೋಣ. ಓಕೆ, ಎರಡೂ ಕಡೆ ವರ್ಗ ಮಾಡಿದರೆ ಎಷ್ಟಾಗತ್ತೆ ನೋಡಿ. ಇದಕ್ಕೆ ಆ ಸ್ಕ್ವೇರ್ ರೂಟ್ ಆಫ್ ಹದಿನಾಲ್ಕು plus x into three x, ಇದಕ್ಕೆ ಸ್ಕ್ವೇರ್ ಮಾಡಬೇಕಲ್ಲ, ಇದು ಸ್ಕ್ವೇರ್ is equal to ಇದಕ್ಕೆ ಸ್ಕ್ವೇರ್ ಮಾಡೋಣ, ಹದಿನಾಲ್ಕು ಪ್ಲಸ್ ಎಕ್ಸ್ ಇದು ಸ್ಕ್ವೇರ್, ಸ್ಕ್ವೇರ್ ರೂಟ್ ಕ್ಯಾನ್ಸಲ್, ಏನು ಉಳೀತಿಲ್ಲಿ? ಹದಿನಾಲ್ಕು plus x into three x ಉಳೀತು. ಆಮೇಲೆ ಇಲ್ಲಿ ಹೀಗೆ ಬರ್ಕೊಳ್ಳೋ ಅದನ್ನು ಸ್ಕ್ವೇರ್ ಅಂತಂದರೆ ಹದಿನಾಲ್ಕು ಪ್ಲಸ್ ಎಕ್ಸ್ ಇಂಟು ಹದಿನಾಲ್ಕು ಪ್ಲಸ್ ಎಕ್ಸ್ ಅಂತ ಬರ್ಕೊಂಡಿನಿ, ಸ್ಕ್ವೇರ್ ಅದಲ್ಲ. ಹದಿನಾಲ್ಕು ಪ್ಲಸ್ ಎಕ್ಸ್ ಹದಿನಾಲ್ಕು ಪ್ಲಸ್ ಎಕ್ಸ್ ಕ್ಯಾನ್ಸಲ್ ಆಗಿಬಿಡ್ತು. ಓಕೆ, ಏನು ಉಳಿತಿಲ್ಲಿ? Three x is equal to ಹದಿನಾಲ್ಕು ಪ್ಲಸ್ ಎಕ್ಸ್ ಉಳೀತು. ಎಕ್ಸನ್ನು ಲೆಫ್ಟ್ ಸೈಡ್ ತಗೋ, three x minus x is equal to ಹದಿನಾಲ್ಕು. Three x minus one x ಅಂದರೆ two x is equal to ಹದಿನಾಲ್ಕು ಆಯಿತು. ಎರಡು ಒಂದಲೇ ಎರಡು ಏಳೇ ಹದಿನಾಲ್ಕು ಅಂದರೆ ಎಕ್ಸ್ is equal to ಎಷ್ಟಾಯ್ತು ಇಲ್ಲಿ? ಏಳು. ಎಕ್ಸ್ ಅಂತಂದರೆ ಸೆವೆನ್ ಅಂತ ಆಯಿತು. ಎಕ್ಸ್ ಸೆವೆನ್ ಆಯಿತು. ಈಗ ಎ ಬಿ ಮತ್ತು ಎ ಸಿ ಬಾಹುಗಳ ಉದ್ದಗಳು ಬೇಕು ನಮಗೆ. ಎ ಬಿ ಮತ್ತು ಎ ಸಿ. ಓಕೆ, ಇಲ್ಲಿ ಬರೀಲಿ, ಈ ಸೈಡ್ ಇದನ್ನು ಬರ್ಕೊಂಡ್ಬಿಡಿ. ಎ ಬಿ ಎ ಬಿ ಇಲ್ಲಿ ಕಾಣುತ್ತೆ, ಎ ಬಿ ಎ ಬಿ ಅಂದರೆ ಎಷ್ಟಾಗತ್ತೆ ಅಂತ ಹೇಳಿದ್ದೀವಿ ನಾವು. ಎ ಬಿ ಅಂತಂದರೆ ಏಟ್ ಪ್ಲಸ್ ಎಕ್ಸ್ ಅಲ್ಲ. ಎ ಬಿ ಅಂತಂದರೆ eight plus x is equal to eight plus x ಅಂದರೆ ಎಷ್ಟು? ಏಳು. ಅಂದರೆ ಎಷ್ಟಾಯ್ತು ಇದು? ಹದಿನೈದು ಸೆಂಟಿಮೀಟರ್. ಎ ಬಿ ಅಂದರೆ ಹದಿನೈದು ಸೆಂಟಿಮೀಟರ್ ಆಯಿತು. ನೆಕ್ಸ್ಟ್ ಬೇಕಾಗಿದ್ದು ಎ ಸಿ. ಎ ಸಿ ಬಾವು, ಎ ಬಿ ಬಾವನ ಉದ್ದ ಕಂಡುಹಿಡ್ದೀವಿ. ನೆಕ್ಸ್ಟ್ ಬೇಕಾಗಿದ್ದು A C. A C A C ಹೆಂಗೆ ಬರಿತೀವಿ ನಾವು? A F plus F C ಅಂದರೆ ಎಕ್ಸ್ ಪ್ಲಸ್ ಆರು ಅಥವಾ ಸಿಕ್ಸ್ ಪ್ಲಸ್ ಎಕ್ಸ್ ಅಂತ ಬರ್ದೀವಿ. ಸಿಕ್ಸ್ ಪ್ಲಸ್ ಎಕ್ಸ್ ಬೆಲೆ ಆದೇಶ ಮಾಡಲಿ. ಸಿಕ್ಸ್ ಎಕ್ಸ್ ಅಂದರೆ ಎಷ್ಟು ಕಂಡುಹಿಡ್ದೀನಿ? ಏಳು. ಅಂದರೆ ಇದು ಹದಿಮೂರು, ಹದಿಮೂರು ಸೆಂಟಿಮೀಟ್ರ್ ಆಯಿತು. ಎ ಸಿ ಅಂದರೆ ಎಷ್ಟಾಯಿತು? ಹದಿಮೂರು ಆಯಿತು. ಎ ಬಿ ಅಂತಂದರೆ ಹದಿನೈದು ಆಯಿತು. ಓಕೆ, ಕ್ಯಾಲ್ಕುಲೇಟ್.